ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ನೂಲೆಳೆಯ ತೋರದ ಮರದಲ್ಲಿ ಬೆಟ್ಟದ ತೋರಕಾಯಿ ಫಲವಾದುದ ಕಂಡೆನಯ್ಯ, ಮರವನೇರಿ ಕಾಯಿ ಕೊಯ್ಯುವನ್ನಕ್ಕರ ಭವಭಾರ ಹಿಂಗದು ನೋಡ. ಮರವನೇರದೆ ಕಾಯ ಮುಟ್ಟದೆ ಮೇಲಣ ಹಣ್ಣಿನ ರುಚಿಯ ಚೆನ್ನಾಗಿ ಸ್ವೀಕರಿಸಬಲ್ಲಾತನಲ್ಲದೆ ಶಿವಶರಣನಲ್ಲ ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮವಾದ ಕಾರಣ ಶರೀರದಲ್ಲಿ ಪರಾತ್ಪರ ವಸ್ತುವೆನಿಸಿದ ಭಾವಲಿಂಗವು ನೆಲೆಗೊಂಡಿದೆ. ಸಾಧನೆಯಿಂದ ಭಾವಲಿಂಗವನ್ನರಿಯದೆ ಹುಟ್ಟು ಸಾವುಗಳ ಬಂಧನ ಬಿಡಲಾರದು. ಶಿವಶರಣರು ಸಾಧನೆಯಿಂದ ಆ ಭಾವಲಿಂಗವನ್ನರಿತು ಲಿಂಗಾಂಗ ಸಾಮರಸ್ಯ ಸುಖವನ್ನನುಭವಿಸಿದವರು. ಉಳಿದವರಿಗೆ ಇದು ಸಾಧ್ಯವಾಗದು ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮೃತ ವ್ಯಕ್ತಿಯ ಸಮಾಧಿಯ ಸುತ್ತಮುತ್ತಲಿನ ಜಮೀನನ್ನು ಗೋಡೆಯಿಂದಲೋ ಮುಳ್ಳು ಬೇಲಿಯಿಂದಲೋ ಸುರಕ್ಷಿತಗೊಳಿಸಿಕೊಂಡು ಅಲ್ಲಿ ಉಪವನವನ್ನು ನಿರ್ಮಿಸಬೇಕು. ಅದರಲ್ಲಿ ತನ್ನ ಶಕ್ತಿಗೆ ಅನುಸಾರವಾಗಿ ಪುಷ್ಪವಾಟಿಕೆಯನ್ನು ನಿರ್ಮಾಣ ಮಾಡಿ ಅದರಲ್ಲಿ ಬೆಳೆದ ಹೂವುಗಳನ್ನು ತಂದು ಅವುಗಳಿಂದ ಸಮಾಧಿ ಮತ್ತು ಅಲ್ಲಿ ಸ್ಥಾಪಿಸಿದ ಲಿಂಗವನ್ನು ಪೂಜಿಸಬೇಕು. ಆ ಪುಷ್ಪವಾಟಿಕೆಯಲ್ಲಿ ದೋಣಿ, ರುದ್ರಜಟಿ, ಬಿಲ್ವ, ಕರವೀರ, ಮರುವ ಮತ್ತಿತರ ಸುಗಂಧ ಪುಷ್ಪಗಳ ಗಿಡ ಬೆಳೆಸಬೇಕು. ಅದರಿಂದ ಆ ಸಮಾಧಿ ಸ್ಥಳದ ಪಾವಿತ್ರ್ಯ ಹೆಚ್ಚುವುದರ ಜೊತೆಗೆ ಪೂಜೆಗೆ ಅಗತ್ಯವಿರುವ ಪತ್ರಿ ಪುಷ್ಪಾದಿಗಳನ್ನು ಅಲ್ಲಿಂದಲೇ ಪಡೆದುಕೊಳ್ಳಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಸ್ಥಳದ ಸದುಪಯೋಗವಾದಂತಾಗುತ್ತದೆ. ಶರಣು ಶರಣಾರ್ಥಿಗಳು.